ಬದಲಾದ್ರು, MLC, MLA, MPಗಳೆಲ್ಲ ಬದಲಾದ್ರು, ಆದ್ರೂ ಕೂಡ ಯಾವುದೇ ಕೆಲಸಗಳು ಆಗ್ತಾ ಇಲ್ಲ ನಮ್ಗೆ. ಬಹಳ ನೋವಿನ ಸಂಗತಿ ಮೇಡಮ್.
ಚಿಕ್ಕಬಸಪ್ಪ ಅವರೇ, thank you news first ಜೊತೆ ಮಾತನಾಡೋದಕ್ಕೆ. ರೈತ ಮುಖಂಡರಾಗಿರುವಂತಹ ಭಾಗ್ಯರಾಜ್ ಅವರು ನಮ್ಮ ಜೊತೆ ಕನೆಕ್ಟ್ ಆಗಿದ್ದಾರೆ. ಭಾಗ್ಯರಾಜ್ ಅವರೇ ನಮಸ್ಕಾರ.
ನಮಸ್ಕಾರ ಮೇಡಮ್ ಅವರೇ.
ನೋಡಿ, ನಿಮ್ ಕ್ಷೇತ್ರಕ್ಕೆ ಅಂತ ಶಾಸಕರಿದ್ದಾರೆ, ಸಂಸದರಿದ್ದಾರೆ, ಎಲ್ಲರೂ ಇದ್ದಾರೆ, ಆದ್ರೂ ಕೂಡ ಕೆರೆಗಳಿಗೆ ಯಾಕೆ ನೀರು ಬರ್ತಾ ಇಲ್ಲ? ನಿಮ್ಗೇನ್ ಅನಿಸ್ತಾ ಇದೆ?
ನಮಗೆ ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಕೆರೆಗಳಿಗೆ ನೀರು ಬರ್ತಕ್ಕಂಥ ವಿಳಂಬ ನೀತಿ ರಾಜಕಾರಣಿಗಳ ನಿರ್ಲಕ್ಷ್ಯ ಮತ್ತು ಅಧಿಕಾರಿಗಳ ಬೇಜವಾಬ್ದಾರಿತನ. ನಾವು ಏನಿಲ್ಲ, ಇಲ್ಲಿ ಸರ್ಕಾರನೇ ಯೋಜನೆಯನ್ನ ರೂಪುರೇಷೆ ಮಾಡಿ 18 ತಿಂಗಳಲ್ಲಿ ಕೆಲಸ ಮುಗಿಬೇಕು ಅಂತೇಳಿ ಆದೇಶ ಮಾಡಿದೆ. ಆ ಕಾಂಟ್ರಾಕ್ಟ್ರು ಅದಕ್ಕೆ ಸಂಬಂಧಪಟ್ಟಂತೆ 18 ತಿಂಗಳಲ್ಲಿ ಕೆಲಸ ಮುಗಿಸ್ಬೇಕು ಅಂತೇಳಿ ಇದ್ರು ಕೂಡ ಯಾವುದೇ ಕಾರಣಕ್ಕೂ 18 ತಿಂಗಳಲ್ಲಿ ಕೆಲಸ ಮುಗಿಸ್ಲಿಕ್ಕೆ ಕಾಂಟ್ರಾಕ್ಟರ್ ಕೂಡ ಪ್ರಯತ್ನ ಮಾಡಲಿಲ್ಲ. ಜೊತೆಗೆ ನಮಗೆ ಬೇಕಾಗಿರ್ತಕ್ಕಂಥ ನೀರು ತುಂಬಿಸ್ತಕ್ಕಂಥ ಯೋಜನೆ ವಿಳಂಬ ಆಗಕ್ ಕಾರಣ ಅಧಿಕಾರಿಗಳು ಸಂಬಂಧಪಟ್ಟಂತ ರೈತರ ಜೊತೆ ಆಗ್ಬೋದು, ಭೂ ಸ್ವಾಧೀನ ಪ್ರಕ್ರಿಯೆ ಆಗ್ಬೋದು, ಅದಕ್ಕೆ ಬೇಕಾದಂತ ಮೂಲ ಸೌಕರ್ಯಗಳನ್ನ ನಿಗದಿತ ಕಾಲಮಿತಿ ಒಳಗಡೆ ಅದನ್ನ ಪೂರ್ಣಗೊಳಿಸಿ ಯೋಜನೆಯನ್ನ ಜಾರಿಗೊಳಿಸಕೊಟ್ಟಿದ್ರೆ ಇದರಲ್ಲಿ ಸಮಸ್ಯೆ ಆಗ್ತಿರ್ಲಿಲ್ಲ. ಕೇವಲ ಬರೀ ಕಮಿಷನ್ಗೋಸ್ಕರವಾಗಿ, ಯಾರನ್ನೋ ಮನವೊಲಿಸಕ್ಕೋಸ್ಕರವಾಗಿ ಮಾಡ್ತಕ್ಕಂಥ ಯೋಜನೆ ಅಂತ ಹೇಳ್ಕೊಂಡು ಅವರು ಅಧಿಕಾರಿಗಳು ಬೇಜವಾಬ್ದಾರಿತನ ಮತ್ತು ನಿರ್ಲಕ್ಷ್ಯದಿಂದ ಕಾರ್ಯಪ್ರವೃತ್ತರಾಗಿರೋದ್ರಿಂದ ಈ ಯೋಜನೆ ತಕ್ಷಣದಲ್ಲಿ ಕಾರ್ಯ ಮುಗಿಯಲಿಕ್ಕೆ ತೊಂದರೆ ಆಗ್ತಾ ಇದೆ. ನಮಗೆ ಬೇಗ ಸದ್ಯಕ್ಕೆ ಬೇಕಾಗಿರ್ತಕ್ಕಂಥದ್ದು, ನೀವು ಯಾರು ಯಾವ ಭೂಮಿಯನ್ನ ಎಲ್ಲಿ ವಶಪಡಿಸ್ಕೊತಾರೋ ನಮಗೆ ಗೊತ್ತಿಲ್ಲ. ನಮ್ಮ ಭಾಗದ ರೈತರು, ಕೃಷಿ ಮಾಡ್ತಕ್ಕಂಥ ಕಾರ್ಮಿಕರು ಎಲ್ಲರೂ ಸೇರಿ ಈಗ ಮೈಸೂರು ಮತ್ತೆ ಹೆಣ್ಮಕ್ಳೆಲ್ಲ ಗಾರ್ಮೆಂಟ್ಸ್ ಅಲ್ಲಿ, ಪುರುಷರೆಲ್ಲ ಮೈಸೂರಲ್ಲಿ ಗಾರೆ ಕೆಲಸ ಮಾಡ್ಲಿಕ್ಕೆ ಹೋಗ್ತಕ್ಕಂಥವ್ರು, ಸೆಕ್ಯೂರಿಟಿ ಗಾರ್ಡ್ ಹೋಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಲಾಕ್ ಡೌನ್ ಆದಾಗ ಎಲ್ಲ ರೈತರು ಬೇರೆಯವರು ಹೊರಗಡೆ ಸೇರ್ಕೊಂಡಿದ್ದವರು ನಮ್ಮೂರಿಗೆ ನೀರು ಬರ್ತದೆ, ನಾವು ವ್ಯವಸಾಯ ಮಾಡ್ಬೋದು ಅಂತೇಳಿ ವಾಪಸ್ ಬಂದಿದ್ದಾರೆ. ಇಂಥ ಪರಿಸ್ಥಿತಿ ಒಳಗಡೆ ಈ ನೀರು ತುಂಬಿಸ್ತಕ್ಕಂಥ ಯೋಜನೆ ಕಳೆದ 5 ವರ್ಷಗಳಿಂದ ಸತತವಾಗಿ ನಾವು 5 ವರ್ಷ 6ನೇ ವರ್ಷದಲ್ಲಿ 34 ದಿನ ಉಮ್ಮತ್ತೂರಿನ ದೊಡ್ಡ ಕೆರೆ ಹತ್ರ ಕೂತ್ಕೊಂಡು ಚಳುವಳಿ ಮಾಡಿದ್ವಿ. ಆಗ ಅಂದಿನ ಸರ್ಕಾರದ ಮುಖ್ಯಮಂತ್ರಿ ಆಗಿದ್ದಂತ ಸಿದ್ದರಾಮಯ್ಯ ಬಂದು, ನಾನು ಇಲ್ಲಿ ಗುದ್ಲಿ ಪೂಜೆ ಮಾಡಿದ್ದೀನಿ, 18 ತಿಂಗಳಲ್ಲಿ ಕೆಲಸ ಮುಗೀತದೆ, ಮತ್ತೆ ನಾನೇ ಬಂದು ಇದನ್ನ ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿ ಹೋದಂತವ್ರು ಮುಂದಿನ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಆಗ್ಬೋದು, ಈಗ ಆಡಳಿತ ಮಾಡ್ತಕ್ಕಂಥ ಸರ್ಕಾರ ಆಗ್ಬೋದು, ನಿಗದಿತ ಪ್ರಮಾಣದ ಕಾಲಮಿತಿ ಒಳಗಡೆ ಕೆಲಸವನ್ನ ಮುಗಿಸಿದ್ರೆ ಇವತ್ತು ಸುಮಾರು 4 ವರ್ಷದಿಂದ ನಮ್ಮ ಈ ಭಾಗದ ಅಂತರ್ಜಲ ಸುಮಾರು 20 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅಂತರ್ಜಲ ವೃದ್ಧಿ ಆಗ್ತಿತ್ತು. ಇದಕ್ಕೆ ನಷ್ಟ ತಕ್ಕಂಥವ್ರು ಯಾರು ಇವತ್ತು? ನಾವು ಅಧಿಕಾರಿಗಳಾಗ್ಬೋದು, ರಾಜಕಾರಣಿಗಳಾಗ್ಬೋದು ಕೇಳೋದು. ಇವತ್ತು ಉದಾಹರಣೆಗೆ ನಮ್ಮ ಮಹೇಶ್ ಅವರು ಇದ್ದಾರೆ, BSP ಇಂದ ಗೆದ್ದಂತ ಮಹೇಶ್ ಅವರು. ನಾವು ಚಳುವಳಿ ಮಾಡುವಾಗ ಸುಮಾರು 8 ಕಿಲೋಮೀಟರ್ ಪಾದಯಾತ್ರೆಯನ್ನ ಮಾಡಿ ನಮ್ ಜೊತೆನಲ್ಲಿ ಅವರು ವಾಸ್ತವ್ಯ ಮಾಡಿ ಈ ಚಳುವಳಿಗೆ ಬಹಳಷ್ಟು ಪೂರಕವಾದಂತ ಬೆಂಬಲವನ್ನು ಕೊಟ್ಟು ಅವತ್ತು ಗುದ್ಲಿ ಪೂಜೆ ಆಗ್ಬೇಕಾದ್ರೆ ಇದೇ ಶಾಸಕರಾದಂತ ಮಹೇಶ್ ಅವರ ಹೋರಾಟನೂ ಕೂಡ ಜೊತೆ ಇದೆ. ಇವತ್ತು ಶಾಸಕರಾದ್ಮೇಲೆ ಮಂತ್ರಿಗಳಾಗಿದ್ದಾರೆ, ಮಾಜಿ ಮಂತ್ರಿಗಳಾಗಿದ್ದಾರೆ, ಮತ್ತೆ ಸರ್ಕಾರದ ಸೂಪರ್ CM ಅಂತಕ್ಕಂಥ ವಿಜಯೇಂದ್ರ ಅವ್ರ ಜೊತೆ ಬಹಳಷ್ಟು ಒಡನಾಟ ಇದೆ. ಉದಾಹರಣೆಗೆ ಕೊಳ್ಳೇಗಾಲ ಕ್ಷೇತ್ರಕ್ಕೆ ಕೊಳ್ಳೇಗಾಲಕ್ಕೆ ಬಂದಾಗ ಮಹೇಶ್ ಅವ್ರನ್ನ ಆಡಿ ಹೋಗ್ಲಿ, ಇವ್ರ ಕೆಲಸಕ್ಕೆ ನಾನು ಬೆನ್ನೆಲುಬಾಗಿರ್ತೀನಿ ಅಂತ ಹೇಳಿ ಸೂಪರ್ CM ಆದಂತ ವಿಜಯೇಂದ್ರ ಅವರು ಹೇಳಿದ್ದಾರೆ. ಅಂತ ಅನಿವಾರ್ಯತೆ ಇರುವಾಗ ಇವರು.